ಇಷ್ಟೊತ್ತು ತಲೆ ಬಾಚೋದು ಬೇಡ, ಎಣ್ಣೆ ಹಚ್ಚಿ ಇದು ಮಾಡ್ತೀನಿ. ಹಾಂ ಹಾಂ, ಎಣ್ಣೆ ಏನು ತಗಲ್ಲ ನಿನ್ಗೆ, ನಿನ್ನ ಕೂದಲಿಗೆ ಯಾವತ್ತೂ ತಗಲ್ಲಪ್ಪ.
ಎಣ್ಣೆ ಭಾಳ ಬೇಕು.
ಭಾಳ ಬೇಕಲ್ಲ ಮತ್ತು ನಾನು.
ಚೆಲ್ತೇನೆ.
ಎಲ್ಲಿ ಚೆಲ್ತು? ಸ್ವಲ್ಪ ತಗೊಂಡು
ಡ್ರೆಸ್ಸಿನ.
ಬಂದಿತ್ತು.
ತಿಕ್ಕಪ್ಪಿ, ಎಣ್ಣೆ ಸೋರ್ತೈತೆ.
ತಡಿಯಪ್ಪಿ.
ಸೋರ್ತೈತಿ ಸೋರ್ತೈತಿ.
ಅಷ್ಟು ಎಣ್ಣೆ ಹಾಕಿದ್ರೆ ನಿನ್ನ ಕೂದಲಿಗೆ ಏನಾಗಲ್ಲ ಅದು.
ಹ್ಞೂ, ಎಣ್ಣೆ ಭಾಳ ಹಾಕ್ಕೋಬೇಕು.
ಜ್ವರನೆಲ್ಲ ನೋಡಪ್ಪಿ ನನಗೆ ನಿನ್ನಿಂದ.
ಹ್ಞೂ. ಇದರಲ್ಲಿ ಒಂದೆರಡು ದಿನದ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಇರೋದನ್ನು. ನಾನು ರಾತ್ರಿ ಟೈಮು ತುಂಬ ತಲೆನೋಯ್ತಾ ಇತ್ತು. ತಲೆಗೆ ಬೇರೆ ಎಣ್ಣೆ ಹಾಕ್ಕೊಂಡಿರಲಿಲ್ಲ. ತಲೆಗೆ ಎಣ್ಣೆ ಹಚ್ಕೊಬೇಕು, ನೀಟಾಗಿ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗೋ ಥರ ಹಚ್ಕೋಬೇಕು ಅಂತಂದರೆ ನಮ್ಮ ಮನೆಯವರೇ ಹಚ್ಬೇಕು ನನಗೆ. ಯಾಕಂದರೆ ನನಗೆ ಅಷ್ಟು ಸರಿಯಾಗಿ ಹಚ್ಕೊಳಕ್ಕೆ ಬರೋಲ್ಲ. ನಾನೇನಾದರೂ ಎಣ್ಣೆ ಹಚ್ಕೊಂಡೆ ಅಂತಂದರೆ ಬರೀ ಒಳಗಡೆ ಹಚ್ಕೊಂಡೇ ಇರೋಲ್ಲ ನಾನು, ಬರೀ ಮೇಲ್ಗಡೆ ಅಷ್ಟೇ ಹಚ್ಕೊಂಡಿರ್ತೀನಿ. ಒಂದೇ ಕೈ ಆಗುತ್ತಲ್ಲ, ಹಾಗಾಗಿ ಎರಡು ಕೈಲೂ ಇದು ಮಾಡ್ಕೊಳಕ್ಕೆ ಬರೋಲ್ಲ. ಅದಕ್ಕೋಸ್ಕರ ನಾನು ಜಾಸ್ತಿ ನಮ್ಮ ಮನೆಯವ್ರು ಇದ್ದಾಗೇ ಸ್ವಲ್ಪ ಹಚ್ಕೊತೀನಿ. ಇತ್ತೀಚೆಗೆ ಮನೆ ಕೆಲಸಗಳು ಹಾಗೆ ಹಿಂಗೆ ಅಂತ ಬ್ಯುಸಿಯಾಗಿರೋದ್ರಿಂದ ನನ್ನ ಕಡೆ ಗಮನನೇ ಕೊಟ್ಟಿಲ್ಲ ಅವರು ಎಣ್ಣೆ. ಹಂಗಾಗಿ ತುಂಬ ಅಂದರೆ ತುಂಬ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು ನನಗೆ. ಅದಕ್ಕೋಸ್ಕರ ಇವತ್ತು ಕೆಲಸದವ್ರು ಯಾರೂ ಬಂದಿರಲಿಲ್ಲ, ಮತ್ತು ಫ್ರೀಯಾಗಿ ಇದ್ವಾ, ಹಾಗಾಗಿ ಅವರು ಕೂಡ ಸ್ವಲ್ಪ ಫ್ರೀಯಾಗಿದ್ದರು. ಅದಕ್ಕೆ ರಾತ್ರಿ ಬಾ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತೀನಿ ಅಂತ. ಕೂದಲಂತೂ ನೋಡೋಂಗಿರಲ್ಲ, ಎಲ್ಲ ಇಕ್ಕಿಕ್ಕಾಗಿರುತ್ತೆ, ಒಂಥರ ಧೂಳೆಲ್ಲ ಕೆಂದು ಕೆಂದ ಥರ ಆ ಥರ ಆಗಿಬಿಟ್ಟಿರುತ್ತೆ ನನ್ನ ಕೂದಲು. ಯಾಕಂದರೆ ನೀಟಾಗಿ ವಾಶ್ ಮಾಡ್ಕೊಳಕ್ಕೆ ಬರಲ್ಲಲ್ಲ, ಹಾಗಾಗಿ ಕೆಲವೊಂದು ಟೈಮು ತಲೆನೂ ಅವರೇ ತೊಳಿತಾರೆ ನನಗೆ ಸ್ನಾನ ಮಾಡಬೇಕಾದ್ರೆ.
ಒಂದೊಂದು ಟೈಮು ನಾನೇ ತೊಳ್ಕೊತೀನಿ. ಯಾವಾಗಾದರೂ ಒಂದು ತಿಂಗಳಲ್ಲಿ 15 ದಿವ್ಸಕ್ಕೆ ಒಂದು ಸಲ, ತಿಂಗ್ಳಿಗೆ ಒಂದು ಸಲನಾದರೂ ಅವರೇ ತೊಳಿತಾರೆ. ನಾನು ವಾರದಲ್ಲಿ 2 ಟೈಮು ನಾನು ತೊಳ್ಕೊತಾ ಇರ್ತೀನಿ. ಅಂದರೆ ನೀಟಾಗಿ ತೊಳೆಯೋಕೆ ಬರೋಲ್ಲ, ಹಾಗಾಗಿ ನಾನು ಅಲ್ಲಿ ನಮ್ಮ ಅಮ್ಮರ ಮನೇಲಿದ್ದಾಗೂ ಅಷ್ಟೇ ನಮ್ಮಮ್ಮ ತೊಳಿತಾ ಇತ್ತು. ವಾರಕ್ಕೆ ಒಂದು ಸಲ ತೊಳಿತಾ ಇತ್ತು ನಮ್ಮಮ್ಮ. ಇವಾಗೂ ಅಲ್ಲೇ ಬಾ, ವಾರಕ್ಕೆ ಒಂದು ಸಲನಾದರೂ ಬಾ, ತಲೆ ನೀಟಾಗಿ ತೊಳೆದು ಎಣ್ಣೆ ಎಲ್ಲ ಹಚ್ತೀನಿ ಅಂತ ಹೇಳ್ತಾರೆ. ನನಗೆ ಹೋಗೋಕ್ಕೆ ಟೈಮ್ ಆಗೋಲ್ಲ. ಅದಕ್ಕೆ ನಮ್ಮ ಮನೆಯವರೇ ಯಾವಾಗಾದರೂ ಒಂದು 15 ದಿವ್ಸಕ್ಕೆ ಒಂದು ಸಲ, ತಿಂಗ್ಳಿಗೆ ಒಂದು ಸಲ ತೊಳಿತಾ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ. ನನಗೆ ಹೇಗೆ ಬರುತ್ತೋ ಹಾಗೆ ಆದಷ್ಟು ನೀಟಾಗಿರೋಕ್ಕೆ, ನೀಟಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ಇವಾಗ ಹಂಗೆ ನನಗೆ ತಲೆನೋವು ಅಂತ ಅಂದಿದ್ದಕ್ಕೆ ಮಸಾಜ್ ಮಾಡ್ತಾಯಿದ್ರು. ಇಬ್ಬರು ಮಾತಾಡ್ಕೊತ ಮಸಾಜ್ ಮಾಡ್ತಾಯಿದ್ವಿ. ನೋಡ್ತಾ ಇರ್ಬೋದು. ಅದು ಮಾಡ್ತಿದ್ದಂಗೆ ನನಗೆ ಒಂಥರ ಚೆನ್ನಾಗಿ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅವತ್ತು ಬೆಳಗ್ಗೆ ಮಾರನೇ ದಿನ ನನಗೆ ಎಚ್ಚರನೇ ಆಗಿಲ್ಲ. 8:30 ಆದ್ರೂ ಎಚ್ಚರನೇ ಆಗಿಲ್ಲ, ಅಷ್ಟು ನಿದ್ದೆ ಬಂದುಬಿಟ್ಟಿತ್ತು. ತಲೆ ತುಂಬ ನೋಯ್ತಾ ಇತ್ತಲ್ಲ, ಹಾಗಾಗಿ ಅದು ನೀಟಾಗಿ ಮಸಾಜ್ ಬೇರೆ ಮಾಡಿದ್ರಲ್ಲ, ಅದಕ್ಕೋಸ್ಕರ ತುಂಬ ಚೆನ್ನಾಗಿ ನಿದ್ದೆ ಬಂತು. ಕಣ್ಣು ಇಲ್ಲಾಂದರೆ ಕಣ್ಣೆಲ್ಲ ಉರಿ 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 ಬಂದುಬಿಡುತ್ತೆ. ನೀಟಾಗಿ ಎಣ್ಣೆ ಹಚ್ಕೊಂಡ್ಬಿಟ್ರೆ ಏನೂ ಅನಿಸಲ್ಲ. ಅಲ್ಲಿ ನಮ್ಮಮ್ಮನ ಮನೆ ಹತ್ರ ಹೋದರೆ ನಮ್ಮಮ್ಮ ಹಚ್ಚುತ್ತೆ. ಇವಾಗಂತೂ ಇಲ್ಲೇ ಮನೇಲೇ ಕೆಲಸ ಆಗುತ್ತೆ, ನನಗೆ ಅಲ್ಲಿ ಹೋಗೋಕ್ಕೇ ಟೈಮ್ ಸಿಕ್ಕಿಲ್ಲ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ ಅಂತ ನನಗೆ ಹೇಗೆ ಬರುತ್ತೋ ಹಾಗೆ ಮಾಡ್ಕೊತಾ ಇರ್ತೀನಿ. ಈಗ ಅವರೇ ಹಚ್ತಾ ಇದ್ದಾರೆ. ಇವಾಗ ರಾತ್ರಿ ನೀಟಾಗಿ ಹಚ್ಕೊಂಡು ಮಕ್ಕ, ಬೆಳಗ್ಗೆ ಎದ್ದು ನೀಟಾಗಿ ತಲೆ ಬಾಚ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಸರಿ ಅಂತ ಇವಾಗ ಹಚ್ಕೊತಾ ಇದ್ದೀನಿ. ನನ್ನ ವೀಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹೊರಗಡೆ ನಾಯಿ ತುಂಬ ಬೊಗಳ್ತಾ ಇದೆ, ಅದೇನಾದರೂ ಸೌಂಡ್ ಕೇಳಿದರೆ ಪ್ಲೀಸ್ ಇಗ್ನೋರ್ ಮಾಡಿ. ಮತ್ತು ನಮ್ಮನೆ ಗೃಹ ಪ್ರವೇಶದ ಡೇಟು ಫಿಕ್ಸ್ ಮಾಡಿದ್ದೀವಿ, ಯಾವಾಗ ಅಂತ ಕೂಡ ಹೇಳ್ತೀನಿ, ಆದಷ್ಟು ಬೇಗನೆ ಹೇಳ್ತೀನಿ. ಮತ್ತು ತುಂಬ ನಿನ್ನೆ ವಿಡಿಯೋದಲ್ಲಿ ಗೆಸ್ ಮಾಡಿ ಅಂತ ಹೇಳಿದೆ, ಒಂದು ಇಬ್ಬರು ಮೂರು ಜನ ಮಾತ್ರ ಕಮೆಂಟ್ ಹಾಕಿದ್ರಿ ಶಿವರಾತ್ರಿಗಿರಬಹುದು ಅಂತ. ಶಿವರಾತ್ರಿ ಆದಮೇಲೆ ಇದೆ, ಶಿವರಾತ್ರಿಗಿಲ್ಲ, ಶಿವರಾತ್ರಿ ಆದಮೇಲಿದೆ. ಯಾವ ಡೇಟು ಅಂತ ಹೇಳ್ತೀನಿ, ಸ್ವಲ್ಪ ಟೈಮು ಬೇಕು. ಹಾಗಾಗಿ ಯಾವ ಡೇಟು ಅಂತ ನಮ್ಮ ಮನೆಯವರು ನಾನು ಜೊತೆಯಲ್ಲಿದ್ದಾಗ ವಿಡಿಯೋ ಮಾಡ್ತೀವಿ. ಇವಾಗಂತೂ ಸರಿಯಾಗಿ ವಿಡಿಯೋನೇ ಮಾಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಇಬ್ಬರಿಗೂ ಸ್ವಲ್ಪ ಹುಷಾರಿಲ್ಲದೆ ಇರೋ ಥರ ಆಯಿತು, ಕೆಮ್ಮು ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಹಾಗಾಗಿ ಸ್ವಲ್ಪ ವಿಡಿಯೋಸ್ನ ಮಾಡೋಕ್ಕಾಗ್ತಾಯಿಲ್ಲ. ತುಂಬ ಜನ ಕಮೆಂಟ್ ಹಾಕ್ತಾಯಿರ್ತೀರ, ಡೈಲಿ ವಿಡಿಯೋ ಹಾಕಿ ನಿಮಗೆ ಒಳ್ಳೆಯದಾಗುತ್ತೆ, ಡೈಲಿ ವಿಡಿಯೋ ಹಾಕಿ ಅಂತ. ನಿಮ್ಮ ಕನ್ಸರ್ನ್ ನನಗೆ ತುಂಬ ಇಷ್ಟ ಆಯಿತು.
ನಾನು ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಟ್ರೈ ಮಾಡ್ತೀನಿ, ಬಟ್ ಏನಾದರೂ ಈ ಥರ ಸಮಸ್ಯೆ, ತಲೆನೋವು, ಇವಾಗಂತೂ ಜ್ವರ, ತಲೆನೋವು, ಕೆಮ್ಮು ಎಲ್ಲ ಒಟ್ಟೊಟ್ಟಿಗೆ ಬಂದಂಗೆ ಆಗಿಬಿಟ್ಟಿದೆ ಈ ಧೂಳಿಗೆ. ಮನೆದು ಫುಲ್ ಕೆಲಸ ಮುಗಿಯೋವರೆಗೂ ಹಿಂಗೆ ಅಂತ ಅನಿಸುತ್ತೆ. ಆದಷ್ಟು ಆದಷ್ಟು ಎಷ್ಟಾಗುತ್ತೋ ಅಷ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಹೋಗ್ತೀನಿ ವಿಡಿಯೋಸ್ನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಆಯಿತಾ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹೊರಗಡೆ ಆ ನಾಯಿನ ಮೇಲ್ಗಡೆ ಕಟ್ಟಾಕಿದ್ದಾರೆ, ಅದಕ್ಕೆ ಅದು ಆ ಥರ ಬೊಗಳ್ತಾ ಇದೆ. ನಾನು ಯಾಕೋ ಬೊಗಳ್ತಾ ಇದೆ ಅಂತ ಹೊರಗಡೆ ಹೋಗಿ ನೋಡ್ಕೊಂಬಂದೆ. ಅದು ಒಂದನ್ನೇ ಕಟ್ಟಾಕಿರೋದಕ್ಕೆ ಹಂಗೆ ಬೊಗಳ್ತಾ ಇದೆ. ಇದರಲ್ಲಿ ವಾಯ್ಸ್ ಓವರ್ ಕೊಡುವಾಗ ಫುಲ್ ಅದೇ ಸೌಂಡ್ ಕೇಳಿದೆಯೋ ಏನೋ ಗೊತ್ತಿಲ್ಲ, ಅಷ್ಟು ಬೊಗಳ್ತಾ ಇದೆ ನಾಯಿ. ತುಂಬ ಚೆನ್ನಾಗಿದೆ ಅದು. ಜಿಮ್ಮಿ ಅಂತ ಅದ್ರ ಹೆಸರು, ಭಾಳ ಚೆನ್ನಾಗಿದೆ. ಅದು ಒಂದೇ ಬಿಟ್ಟೋಗಿದ್ದಾರೇನೋ, ಅದಕ್ಕೆ ಆ ಥರ ಮಾಡ್ತಾಯಿದೆ. ಮತ್ತು ನಮ್ಮ ಮನೆಗೆ ಗೇಟು, ಬಾಗಿಲು ಎಲ್ಲ ಹಾಕ್ಸಿದ್ದೀವಿ. ಮತ್ತು ಮುಂದೆ ಚರಂಡಿ ಕೂಡ ಮಾಡ್ತಾಯಿದ್ದಾರೆ. ಎಲ್ಲ ತೋರಿಸ್ತೀನಿ, ತೋರ್ಸೋಕ್ಕೇ ಆಗಿಲ್ಲ. ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡೋಣ ಹೇಗೆ ಹೋಗುತ್ತೋ ಹಾಗಾಗಿ ಶೇರ್ ಮಾಡ್ಕೊತೀನಿ. ಗೇಟೆಲ್ಲ ಹಾಕಿದ್ದಾರೆ, ಬಂದಿದ್ದರು ಗೇಟ್ ಫಿಕ್ಸ್ ಮಾಡೋಕ್ಕೆ. ಮತ್ತು ಬಟ್ಟೆ ಸ್ಟ್ಯಾಂಡ್ ಇರುತ್ತಲ್ಲ, ಬಟ್ಟೆ ಸ್ಟ್ಯಾಂಡ್ ಫಿಕ್ಸ್ ಮಾಡೋಕ್ಕೆಲ್ಲ ಬಂದಿದ್ದರು. ಅದು ಬಟ್ಟೆ ಸ್ಟ್ಯಾಂಡ್ ಫಿಕ್ಸ್ ಮಾಡೋಕ್ಕೆ ಬಂದಿದ್ದು ಮಾತ್ರ ಅದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಕೆಲವೊಬ್ಬರು ಏನಾದರೂ ಅಂದ್ಕೊಂಡ್ಬಿಡ್ತಾರೆ ವಿಡಿಯೋ ಮಾಡುವಾಗ ಅಂಥೇಳಿ ನಾನು ಯಾರಾದರೂ ಕೆಲಸಕ್ಕೆ ಅಂತ ಬಂದಿದ್ದರೆ ವಿಡಿಯೋ ಮಾಡೋಕ್ಕೆ ಹೋಗಲ್ಲ ಜಾಸ್ತಿ. ಮತ್ತು ನಮ್ಮ ಮನೆಯವ್ರ ಜೊತೆನೂ ಒಬ್ಬರು ಕೆಲಸ ಮಾಡ್ತಿರ್ತಾರಲ್ಲ, ಅವ್ರನ್ನೂ ಜಾಸ್ತಿ ತೋರ್ಸೋಕ್ಕೆ ಹೋಗಲ್ಲ. ಯಾಕಂದರೆ ಕೆಲವೊಬ್ರಿಗೆ ಇಷ್ಟ ಆಗಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಬರೋದು. ಹಾಗಾಗಿ ನಾನು ಜಾಸ್ತಿ ಫೋರ್ಸ್ ಮಾಡಿ ಯಾರಿಗೂ ಇದು ಮಾಡೋಕ್ಕೆ ಹೋಗಲ್ಲ. ಈ ಅಣ್ಣ ಏನಂತಂದರೆ, ವಿಡಿಯೋ ಮಾಡ್ಕೊಳ್ಳಿ, ಯೂಟ್ಯೂಬರ್ ಅಂತ ಹೇಳ್ತೀರಾ, ವಿಡಿಯೋ ಮಾಡ್ಕೊಳ್ಳಿ ಪರವಾಗಿಲ್ಲ ಅಂತ ಹೇಳಿದ್ರು. ಅಂದರೆ ಆಲ್ರೆಡಿ ಎಲ್ಲ ಕೆಲಸ ಮುಗಿಯೋಕ್ಕೆ ಬಂದಿತ್ತು ಅವಾಗ ಹೇಳಿದ್ರು. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ಅಷ್ಟೇ. ಇವರು ಬಂದು ನ್ಯಾಮತಿಯವರೇ ಅಂತ ಅನಿಸುತ್ತೆ. ಇವರು ಕೂಡ ಯೂಟ್ಯೂಬ್ ಮಾಡ್ತಾರಂತೆ. ಹಾಗಾಗಿ ನೀವು ಯೂಟ್ಯೂಬ್ ವಿಡಿಯೋ ಮಾಡ್ಕೊಳ್ಳಿ, ಏನು ಪರವಾಗಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಈ ವಿಡಿಯೋನ ಮಾಡಿಕೊಂಡೆ. ಇವಾಗ ಬಟ್ಟೆ ಸ್ಟ್ಯಾಂಡನ್ನ ಫಿಕ್ಸ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಆಲ್ರೆಡಿ ಗೇಟ್ ಫಿಕ್ಸ್ ಮಾಡಿದರು. ಅವಾಗ ಹೇಳಿದ್ರು, ಪರವಾಗಿಲ್ಲ ಯೂಟ್ಯೂಬ್ ವೀಡಿಯೋಗೆ ಅಂದ್ರೆ ಮಾಡ್ಕೊಳ್ಳಿ, ನಾವು ಯೂಟ್ಯೂಬರೇ, ನಾವು ವಿಡಿಯೋ ಮಾಡೋರೆ, ಪರವಾಗಿಲ್ಲ ಮಾಡ್ಕೊಳ್ಳಿ ಅಂತ ಅಂದರು. ಹಾಗಾಗಿ ಮಾಡಿಕೊಂಡೆ ಅಷ್ಟೇ. ಇವ್ರು ಬಂದು ಗೇಟು ಮತ್ತು ಬಟ್ಟೆ ಸ್ಟ್ಯಾಂಡ್ ಎರಡನ್ನೂ ಮಾಡ್ಕೊಂಡು ಬಂದಿದ್ದರು. ಎರಡನ್ನೂ ಹಾಕಿ ಹೋಗಿದ್ದಾರೆ. ಇನ್ನೂ ಪೇಂಟ್ ಮಾಡಿಸಿಲ್ಲ, ಪೇಂಟ್ದೊಂದು ಬಾಕಿ ಇದೆ, ಪೇಂಟ್ ಮಾಡಿಸ್ಬೇಕು.
ಆ ಬನ್ನಿ ಯಾಕೆ ತಂದಿದ್ದು?
ಇದರಿಂದ ಭಾರಿ ಉಪಯೋಗ ಐತಿ.
ನಿನ್ನ ಜಡಿಗೆ ಹಾಕಿ ನೋಡು.
ಈಗ ಯಾಕೆ ಎಣಿತೀನಿ ನಾನು?
ಇಲ್ಲ.
ಏನಿಲ್ಲ. ಏನಕ್ಕೆ ಕುಮಾರ್ ಎಳಿದ ಎಳಿದ. ನಮ್ಮನ್ ಜಗಳ ಮಾಡೀನಿ ಇವತ್ತು.
ಈಗ 2 ದಿನ ಚೆನ್ನಾಗಿಲ್ಲ ಅದಕ್ಕೆ.
ಅದಕ್ಕೆ.
ಕಸ್ಟಮರ್ನು ಹುಡುಕೋದು ಬೇಕಿತ್ತ. ಇವಳು ಅಪ್ಪಿಕೊಂಡಾಗ ಒಳ್ಳೆನಾಗೆ ಉಳ್ಕೊಳ್ಳೋ ಕ್ಯಾಮೆ ಬೇಕಿತ್ತ. ಟೀಗೆ ಏನಾರ ಮಾಡ್ಕೊಂಬರ್ಲ?
ಯಾಕೆ?
ಹ್ಞೂ.
ಟೀ.
ಹ್ಞೂ.
ಬೋರ್ಮಿಟ ಬೇಕಲ್ಲ, ಬೋರ್ಮಿಟ.
ಬೋರ್ಮಿಟ ಆಗಲ್ಲ.
ಯಾಕೆ? ಮತ್ತೇನಾರು ಮಾಡ್ಕೊ ಬರಲ್ಲ ನಾನು?
ಟೀ.
ಟೀ ಗೀ ಕುಡಿಯಲ್ಲ ಬಿಡು. ಬೋರ್ಮಿಟ, ಹಾರ್ಲಿಕ್ಸ್, ಕಾಂಪ್ಲೇನ್ ಕುಡಿಬೇಕು, ಉದ್ದ ಆಗ್ಬೇಕಂತ.
ಹ್ಞೂ.
ಉದ್ದ ಆಗ್ಬೇಕು ಅಂತ.
ಹ್ಞೂ, ಕಾಂಪ್ಲೇನ್ ಕುಡ್ದು ಉದ್ದ.
ಹ್ಞೂ, ಮತ್ತು ಸರಿಯಾದ ಕೈ ಸಿಗಲ್ಲ, 7 ಮಟನೂ ಸಿಗಲ್ಲ.
ಹ್ಞೂ.
ಅದಕ್ಕೆ ಎಲ್ಲರೂ ಬೈತಾರೆ.
ಏನಂತ?
ಡಬಲ್ ಸ್ಟೆಪ್ ಹಾಕಿ ಕೊಡ್ಬೇಕು ನಿಮ್ಮ ಸರಿ ಅಂತ.